ಹಾಯ್ ಹೆಲೋ ಸ್ನೇಹಿತರೆ, ಕುತೂಹಲದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. woodland ಮಿಂಚುಳ್ಳಿ ಅಥವಾ woodland kingfisher ಪಕ್ಷಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, woodland ಮಿಂಚುಳ್ಳಿ ಎಂಬುವ ಪಕ್ಷಿಗಳು ಮರದ ಮಿಂಚುಳ್ಳಿಯಾಗಿದ್ದು, ಇವುಗಳು ಸಹಾರಾದ ದಕ್ಷಿಣಕ್ಕೆ ಆಫ್ರಿಕಾದಲ್ಲಿ ವ್ಯಾಪಕವಾಗಿ ಹರಡಿವೆ. ಗೆಳೆಯರೇ, ಸ್ವೀಡಿಷ್ ಪ್ರಕೃತಿಶಾಸ್ತ್ರಜ್ಞ ಕಾರ್ಲ್ ಲಿನ್ನಿಯಸ್ ಒಂದು ಸಾವಿರ ಒಂಬೈನೂರ ಅರವತ್ತಾರರಲ್ಲಿ ಪ್ರಕಟವಾದ ತನ್ನ ಸಿಸ್ಟಮಾ ನೇಚರ್ನ ಹನ್ನೆರಡನೇ ಆವೃತ್ತಿಯಲ್ಲಿ ಅಲ್ಸೆಡೋ ಸೆನೆಗಲೆನ್ಸಿಸ್ ಎಂಬ ದ್ವೀಪದ ಹೆಸರಿನೊಂದಿಗೆ woodland ಮಿಂಚುಳ್ಳಿಯನ್ನು ಸೇರಿಸಿದರು. ಲಿನ್ನಿಯಸ್ನ ಔಪಚಾರಿಕ ವಿವರಣೆಯು ಫ್ರೆಂಚ್ ಪ್ರಕೃತಿಶಾಸ್ತ್ರಜ್ಞ ಮ್ಯಾಥುರಿನ್ ಜಾಕ್ವೆಸ್ ಬ್ರಿಸನ್ ಒಂದು ಸಾವಿರ ಏಳುನೂರ ಅರವತ್ತರಲ್ಲಿ ವಿವರಿಸಿದ Le Grand Martin Pêcheur du Senegal ಮೇಲೆ ಆಧರಿಸಿದ್ದು. woodland ಮಿಂಚುಳ್ಳಿಯ ಪ್ರಸ್ತುತ ಕುಲವನ್ನು ಒಂದು ಸಾವಿರ ಎಂಟುನೂರ ಇಪ್ಪತ್ತೊಂದರಲ್ಲಿ ಇಂಗ್ಲಿಷ್ ಪ್ರಕೃತಿಶಾಸ್ತ್ರಜ್ಞ ಮತ್ತು ಕಲಾವಿದ ವಿಲಿಯಂ ಸ್ವೈನ್ಸನ್ ಪರಿಚಯಿಸಿದರು. ಸ್ನೇಹಿತರೆ, woodland ಮಿಂಚುಳ್ಳಿಗಳನ್ನು ಎಚ್ ಎಸ್ ಫ್ಯೂಸ್ಕೋಪಿಲಿಯಸ್ ರೀಚೆನೋ, ಎಚ್ ಎಸ್ ಸೆನೆಗಲೆನ್ಸಿಸ್ ಹಾಗೂ ಎಚ್ ಎಸ್ ಸೈನೋಲ್ಯೂಕಾ ಎಂಬ ಮೂರು ಉಪಜಾತಿಗಳನ್ನಾಗಿ ಗುರುತಿಸಲಾಗಿದೆ. ಗೆಳೆಯರೆ, woodland ಮಿಂಚುಳ್ಳಿಗಳು ಮಧ್ಯಮ ಗಾತ್ರದ ಮಿಂಚುಳ್ಳಿಯಾಗಿದ್ದು ಇಪ್ಪತ್ಮೂರು ಸೆಂಟಿಮೀಟರ್ ಉದ್ದವಿರುತ್ತವೆ. ವಯಸ್ಕ ಮಿಂಚುಳ್ಳಿಗಳು ಪ್ರಕಾಶಮಾನವಾದ ನೀಲಿ ಹಿಂಭಾಗ, ರೆಕ್ಕೆ, ಫಲಕ ಮತ್ತು ಬಾಲವನ್ನು ಹೊಂದಿರುತ್ತವೆ. ಇವುಗಳ ತಲೆ, ಕುತ್ತಿಗೆ ಮತ್ತು ಕೆಳಭಾಗಗಳು ಬಿಳಿಯಾಗಿರುತ್ತವೆ ಮತ್ತು ಭುಜಗಳು ಕಪ್ಪು ಬಣ್ಣದಲ್ಲಿರುತ್ತವೆ. woodland ಮಿಂಚುಳ್ಳಿಗಳ ಹಾರಾಟವು ವೇಗವಾಗಿ ಮತ್ತು ನೇರವಾಗಿರುತ್ತದೆ. ದೊಡ್ಡ ಕೊಕ್ಕಿನಲ್ಲಿ ಮೇಲಿನ ದವಡೆ ಕೆಂಪು ಮತ್ತು ಕೆಳಗಿನ ದವಡೆ ಕಪ್ಪು ಬಣ್ಣದ್ದಾಗಿರುತ್ತದೆ. ಕಾಲುಗಳು ಮತ್ತು ಪಾದಗಳು ಗಾಢ ಬೂದು ಬಣ್ಣದಲ್ಲಿರುತ್ತವೆ. ಕೆಲವು ಪಕ್ಷಿಗಳು ಬೂದು ಬಣ್ಣದ ತಲೆಗಳನ್ನು ಹೊಂದಿರುತ್ತವೆ. ಇವುಗಳು ಮ್ಯಾಂಗ್ರೋವ್ ಮಿಂಚುಳ್ಳಿಯೊಂದಿಗೆ ಗೊಂದಲವನ್ನುಂಟುಮಾಡುತ್ತವೆ. ಸ್ನೇಹಿತರೆ, woodland ಮಿಂಚುಳ್ಳಿಗಳು ಉಷ್ಣವಲಯದ ಆಫ್ರಿಕಾದಲ್ಲಿ ಸಹಾರಾದ ದಕ್ಷಿಣಕ್ಕೆ ಮತ್ತು ಪ್ರಿಟೋರಿಯಾದಿಂದ ಉತ್ತರಕ್ಕೆ ವ್ಯಾಪಕವಾಗಿ ಹರಡಿವೆ. ಈ ಮಿಂಚುಳ್ಳಿಗಳು ಮೂಲತಃ ಸಮಭಾಜಕದ ಎಂಟು ಡಿಗ್ರಿಯೊಳಗೆ ವಾಸಿಸುತ್ತವೆ. ಶುಷ್ಕ ಋತುವಿನಲ್ಲಿ ಸಮಭಾಜಕ ವಲಯಕ್ಕೆ ಚಲಿಸುತ್ತವೆ. ಗೆಳೆಯರೆ, woodland ಮಿಂಚುಳ್ಳಿಗಳು ವಿವಿಧ ರೀತಿಯ ಕಾಡು ಆವಾಸಸ್ಥಾನಗಳ ಸಾಮಾನ್ಯ ಜಾತಿಯಾಗಿದ್ದು, ಕೆಲವು ಮರಗಳು, ವಿಶೇಷವಾಗಿ ಅಕೇಶಿಯಗಳು, ಮಾನವ ವಾಸಸ್ಥಳದ ಸುತ್ತಲೂ ಸೇರಿವೆ. ಇವುಗಳು kingfisher ಆಗಿದ್ದರೂ ಹೆಚ್ಚು ಸಾಂಪ್ರದಾಯಿಕ ಕಾಡು ಪ್ರದೇಶದಲ್ಲಿ ಒಣ ಆವಾಸಸ್ಥಾನಗಳಿಗೆ ಆದ್ಯತೆ ನೀಡುತ್ತವೆ ಮತ್ತು ನೀರಿನಿಂದ ದೂರವಿರುತ್ತವೆ. ಈ ಪಕ್ಷಿಗಳು ಹೆಚ್ಚಾಗಿ ಒಂಟಿಯಾಗಿ ವಾಸಿಸುತ್ತವೆ, ಆದರೆ ಸಣ್ಣ ಗುಂಪುಗಳಲ್ಲೂ ಸಹ ಕಂಡುಬರುತ್ತವೆ. ಸ್ನೇಹಿತರೆ, woodland ಮಿಂಚುಳ್ಳಿಗಳು ಆಕ್ರಮಣಕಾರಿಯಾಗಿ ಪ್ರಾದೇಶಿಕವಾಗಿದ್ದು, ಮಾನವರು ಸೇರಿದಂತೆ ಒಳನುಗ್ಗುವವರ ಮೇಲೆ ದಾಳಿ ಮಾಡುತ್ತವೆ. ಇವು ಗಮನಾರ್ಹವಾದ ಪ್ರದರ್ಶನವನ್ನು ಹೊಂದಿದ್ದು, ಅದರ ರೆಕ್ಕೆಗಳು ಬಿಳಿ ಪದರಗಳನ್ನು ತೋರಿಸಲು ಹರಡಿಕೊಂಡಿರುತ್ತವೆ.
ಗೆಳೆಯರೇ, ಹೆಣ್ಣು ಪಕ್ಷಿಗಳು ಒಂದೇ ಬಾರಿಗೆ ಮೂರು ಮೊಟ್ಟೆಗಳನ್ನಿಟ್ಟು ಮರಿ ಮಾಡುತ್ತವೆ. ಮರಿಗಳು ಗೂಡಿನಿಂದ ಹೊರಬಂದ ನಂತರ ಐದು ವಾರಗಳವರೆಗೆ ಮರಿಗಳನ್ನು ಇಬ್ಬರೂ ಪೋಷಕರು ನೋಡಿಕೊಳ್ಳುತ್ತಾರೆ. woodland kingfisherನ ಸಂತಾನೋತ್ಪತ್ತಿ ನವೆಂಬರ್ನಿಂದ ಮಾರ್ಚ್ವರೆಗೆ ನಡೆಯುತ್ತದೆ. ಡಿಸೆಂಬರ್ ಮತ್ತು ಜನವರಿಯಲ್ಲಿ ಉತ್ತುಂಗಕ್ಕೇರುತ್ತದೆ. ಈ ಪಕ್ಷಿಗಳು ಸರಾಸರಿ ಆರರಿಂದ ಹತ್ತು ವರ್ಷಗಳು ಬದುಕುತ್ತವೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ ಅಂತ ಹೇಳ್ತಾ ಇದೇ ರೀತಿಯ ಕುತೂಹಲದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶುಭ ದಿನ.